ಸದ್ಯ uttar karnataka ಭಾಗದಲ್ಲಿ ಆವರಿಸಿರೋ ಭೀಕರ ಬರಗಾಲದಿಂದಾಗಿ ಮುಂದೆ ಕುಡಿಯುವ ನೀರು ಹೇಗೆ ಅನ್ನೋದೇ ಅನೇಕ ಜಿಲ್ಲೆಗಳ ದೊಡ್ಡ ಚಿಂತೆ. ಅದರಲ್ಲಿಯೂ ಒಂದೇ ಒಂದು ನದಿ ಇಲ್ಲದ ಧಾರವಾಡ ಜಿಲ್ಲೆಯಲ್ಲೀಗ ಇರೋ ನೀರನ್ನೇ ಮಿತಿಯಾಗಿ ಬಳಸಿ ಕಾಯ್ದಿಟ್ಟುಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. ಆ ಕುರಿತು ಒಂದು ವರದಿ ಇಲ್ಲಿದೆ. ಧಾರವಾಡ ಜಿಲ್ಲೆ ಒಂದೆಡೆ ಅರೆ ಮಲೆನಾಡಿನ ಪ್ರದೇಶ ಹೊಂದಿದ್ದರೂ ಜಿಲ್ಲೆಗೆ ಅಗತ್ಯವಾಗಿ ಬೇಕಾಗಿರೋ ಕುಡಿಯುವ ನೀರಿನ ಸ್ವಯಂ ಸಂಗ್ರಹಣೆ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ಜಲಾಶಯವೇ ಅವಳಿ ನಗರ ಮಾತ್ರವಲ್ಲ, ಜಿಲ್ಲೆಯ ಅನೇಕ ಹಳ್ಳಿಗಳಿಗೂ ನೀರು ಪೂರೈಸುವ ಜಲಮೂಲ. ಆದರೆ ಆ ಜಲಾಶಯದಲ್ಲಿಯೂ ನೀರಿನ ಪ್ರಮಾಣ ಕಡಿಮೆಯಾಗುತ್ತಾ ಹೊರಟಿದೆ. ಹೀಗಾಗಿ ಜಿಲ್ಲಾಡಳಿತ ಈಗ ಮುಂದಿನ 3 ತಿಂಗಳ ನೀರಿನ ಸಮಸ್ಯೆಯ ಪ್ಲಾನ್ ಮಾಡಿಕೊಂಡಿದೆ. ಬರೋ ಜೂನ್ವರೆಗೂ ಒಟ್ಟು 152 ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಎದುರಾಗೋ ಸಾಧ್ಯತೆ ಇದ್ದು, ಅದಕ್ಕಾಗಿ 320 ಖಾಸಗಿ ಬೋರ್ವೆಲ್ಗಳೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಈಗಾಗಲೇ 28 ಗ್ರಾಮಗಳಿಗೆ 45 ಖಾಸಗಿ ಬೋರ್ವೆಲ್ಗಳ ಮೂಲಕ ನೀರು ಕೊಡಲಾಗುತ್ತಿದ್ದು, ಮಲಪ್ರಭಾ ಜಲಾಶಯ ಕೈಕೊಟ್ಟಲ್ಲಿ ಜಿಲ್ಲೆಗೆ ಖಾಸಗಿ ಬೋರ್ವೆಲ್ಗಳೇ ಗತಿಯಾಗಲಿವೆ.
ಈಗ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಬರಗಾಲ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎಲ್ಲಿ ನಮಗೆ ಸಮಸ್ಯೆಗಳು ಬರ್ತಾ ಇದ್ದಾವೆ ಅದನ್ನು ನಾವು ಮುಂಚಿತವಾಗಿಯೇ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಈಗ ಜೂನ್ವರೆಗೆ ನಮಗೆ ಯಾವ ವಿಲೇಜ್ಗಳಿಗೆ ಪ್ರಾಬ್ಲಮ್ ಬರಬಹುದು ಅಂತ ಅದರಲ್ಲಿ 152 ವಿಲೇಜಸ್ಗಳನ್ನು ಈಗಾಗಲೇ ಗುರುತು ಮಾಡಿದ್ದೀವಿ. ಇತ್ತೀಚೆಗೆ ಅಲ್ಲಿ ನಮಗೆ ಎಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದೆ, ಜನರಿಗೆ ನೀರು ಪೂರೈಸೋದ್ರಲ್ಲಿ ಕಷ್ಟ ಆಗಿದೆ ಅಂಥ ವಿಲೇಜ್ಗಳಲ್ಲಿ ನಾವು ಪ್ರೈವೇಟ್ ಬೋರ್ವೆಲ್ಸ್ಗಳನ್ನು ಕೂಡ ಹೈಯರ್ ಮಾಡಿ ಇಟ್ಕೊಂಡಿದ್ದೀವಿ. ಇದುವರೆಗೆ 320 ಪ್ರೈವೇಟ್ ಬೋರ್ವೆಲ್ಸ್ ಜೊತೆಗೆ ನಾವು ಒಡಂಬಡಿಕೆಯನ್ನು ಇಟ್ಟು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ 28 ಗ್ರಾಮಗಳಲ್ಲಿ 45 ಬೋರ್ವೆಲ್ಸ್ಗಳನ್ನು ನಾವು ಖಾಸಗಿಯಾಗಿ ತಗೊಂಡಿದ್ದೀವಿ. ಅದ್ರ ಮೂಲಕ ನಾವು ನೀರನ್ನು ಪೂರೈಕೆ ಮಾಡ್ತಾ ಇದ್ದೀವಿ.
ಇನ್ನೊಂದೆಡೆ ಜಿಲ್ಲೆಯೊಳಗೆ ಇರೋ ನೀರಸಾಗರ ಜಲಾಶಯದಿಂದ ಹುಬ್ಬಳ್ಳಿ ನಗರದ 22 ವಾರ್ಡ್ಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಲಾಗುತ್ತದೆ. ಆದರೆ ಈ ಸಲದ ಭೀಕರ ಬರಗಾಲದಿಂದಾಗಿ ನೀರಸಾಗರ ಜಲಾಶಯದ ನೀರಿನ ಪ್ರಮಾಣ 0.3 ಟಿಎಂಸಿಗೆ ಇಳಿದಿದೆ. ಹೀಗಾಗಿ ನೀರಸಾಗರ ಜಲಾಶಯ ಮಾತ್ರವಲ್ಲದೆ ಜಿಲ್ಲೆಯಲ್ಲಿರೋ ಯಾವುದೇ ಜಲಮೂಲದಿಂದಲೂ ಕೃಷಿ ಚಟುವಟಿಕೆಯ ನೀರಾವರಿ ಮಾಡದಂತೆ ಜಿಲ್ಲಾಡಳಿತ ಈಗ ನಿರ್ಬಂಧ ಹೇರುತ್ತಿದೆ. ನೀರಸಾಗರ ಜಲಾಶಯದ ಸುತ್ತಲೂ ಇರೋ ಗಂಭಾಪುರ ಮತ್ತು ಬಸವನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರೋ ಹತ್ತಾರು ಹಳ್ಳಿಗಳ ರೈತರು ಇಲ್ಲಿಂದಲೇ ಮೋಟಾರು ಪಂಪ್ ಸೆಟ್ ಅಳವಡಿಸಿ ನೀರು ಬಳಸುತ್ತಾರೆ. ಆದರೆ ಇನ್ಮೇಲೆ ಯಾವ ರೈತರೂ ನೀರು ಎತ್ತುವ ಪಂಪ್ ಸೆಟ್ ಅಳವಡಿಸದಂತೆ ಈಗ ನಿರ್ಬಂಧ ಹೇರಲಾಗಿದೆ. ಯಾಕಂದ್ರೆ ಹುಬ್ಬಳ್ಳಿಯ 22 ವಾರ್ಡ್ಗಳಿಗೆ ನಿತ್ಯ ಈ ಜಲಾಶಯದಿಂದ 25 ಎಂಎಲ್ಡಿಯಂತೆ ನೀರು ಬೇಕು. ಸದ್ಯ ಇರೋ ನೀರು ಜೂನ್ವರೆಗೆ ಮಾತ್ರವೇ ಆಗುತ್ತೆ. ಹೀಗಾಗಿ ಈ ನೀರಿಗೂ ಈಗ ನಿರ್ಬಂಧ ಹಾಕಿದ್ದಾರೆ.
ಈಗ ನಮಗೆ ನೀರು ಸಾಗರನಲ್ಲಿ ನಮಗೆ ಏನು ನಾವು ನೀರು ತೊಗೊಳ್ತೀವಿ, ಆಲ್ಮೋಸ್ಟ್ ಒಂದು 20 ವಾಟ್ಸ್ಗಳಿಗೆ ನಮಗೆ ನೀರು ಸಾಗರದಿಂದ HDMC ಏರಿಯಾದಲ್ಲಿ ನೀರನ್ನು ಪೂರೈಸ್ತಾ ಇದ್ದೀವಿ.
ಸೊ ಈಗ ನಮಗೆ ಎಷ್ಟು ನಮಗೆ ಜೂನ್ವರೆಗೆ ಬೇಕೋ ಅಷ್ಟು ನೀರು ನಮಗೆ ಸಂಗ್ರಹಣೆ ಆಗಿದೆ ಅಂತ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳಿಂದ ನಮಗೆ ವರದಿಯನ್ನು ಬಂದಿದೆ. ಆದರೆ ಮುನ್ಸೂಚನೆಯಾಗಿ ನಮಗೆ ಯಾವುದೇ ಇದು ಬರ ತುಂಬ ತೀವ್ರ ಇರುವುದರಿಂದ ಹಾಗೂ ಈಗ ನಮ್ಮ ಕುಡಿಯುವ ನೀರಿಗೆ ನಾವು ಆದ್ಯತೆ ಕೊಡಬೇಕಾಗಿರುವುದರಿಂದ ನಾವು ನೀರು ಸಾಗರ ಮಾತ್ರ ಅಲ್ಲ, ಎಲ್ಲಿ ಎಲ್ಲಿ ನಾವು ಸಂಗ್ರಹಣೆ ಮಾಡಿದ್ದೀವಿ, ಕೆರೆಗಳು, ರಿಸರ್ವಾಯರ್ಸ್ಗಳು ಎಲ್ಲಿ ಕುಡಿಯುವ ನೀರಿದ್ದಾವೆ ಅದನ್ನು ಕುಡಿಯುವ ನೀರಿಗೆ ಮಾತ್ರ ನಾವು ಅದನ್ನು ಸೀಮಿತ ಮಾಡಬೇಕು ಅಂತ ಹಿನ್ನೆಲೆಯಲ್ಲಿ ಅವರಿಗೆ ನಾವು ಸೂಚನೆ ಮಾಡಿದ್ದೀವಿ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ಕುಡಿಯುವ ನೀರು ಬಿಟ್ಟು ಬೇರೆ ಬಳಕೆಗೆ ಮಾಡಬಾರ್ದು ಅಂತ ಅದರಲ್ಲಿ ನಮ್ಮ ಅಧಿಕಾರಿಗಳು ನಿಗಾ ವಹಿಸ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಮುಂದೆ ಒದಗಬಹುದಾದ ಜಲಕ್ಷಾಮವನ್ನು ಎದುರಿಸೋಕೆ ಧಾರವಾಡ ಜಿಲ್ಲಾಡಳಿತ ಸಕಲ ರೀತಿಯಲ್ಲಿ ಪ್ಲಾನ್ ಮಾಡಿಕೊಂಡಿದೆ. ಆದರೆ ಈಗಾಗಲೇ ಅಂತರ್ಜಲ ಮಟ್ಟವೂ ಕುಸಿಯುತ್ತಾ ಹೊರಟಿದ್ದು, ಈಗ ಗುರುತಿಸಿರೋ ಬೋರ್ವೆಲ್ಗಳು ಕೈಕೊಟ್ಟಲ್ಲಿ ಏನು ಗತಿ ಅನ್ನೋ ಆತಂಕವೂ ಇದ್ದು, ಅಷ್ಟೊತ್ತಿಗೆ ಒಂದಾದರೂ ಮಳೆ ಬಂದ್ರೆ ಬಚಾವ್ ಆಗಬಹುದು. Sanjay Dogre, 9 Live News, Dharwad.